ಪವಿತ್ರ ಗೌಡ ಗೆಳತಿ ಸಮಂತಾಗೂ ನಟ ದರ್ಶನ್ಗೂ ಏನು ಸಂಬಂಧ? ವಿಸಿಟಿಂಗ್ ಬುಕ್ನಲ್ಲಿ ಬಯಲಾಯಿತು ಸತ್ಯ. ಏನಿದು ಎಲ್ಲ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಎಂಬ ವ್ಯಕ್ತಿನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆತಂದು ಕೊಲೆನ ಮಾಡಲಾಗುತ್ತೆ ದರ್ಶನ್ ಮತ್ತು ಅವರ ಗ್ಯಾಂಗ್ ಇಂದ. ಯಾಕೆ ಈ ರೀತಿ ಮಾಡಿದ್ರು ಅಂತ ಹೇಳಿದರೆ, ಪವಿತ್ರ ಗೌಡ ಅವ್ರಿಗೆ ಅಶ್ಲೀಲವಾದಂತಹ ಮೆಸೇಜನ್ನು ರೇಣುಕಾಸ್ವಾಮಿ ಇನ್ಸ್ಟಾಗ್ರಾಮಲ್ಲಿ ಮಾಡ್ತಾ ಇರ್ತಾರೆ. ಸೊ ಎಷ್ಟೇ ಅಕೌಂಟ್ನ ಬ್ಲಾಕ್ ಮಾಡಿದ್ರು ಕೂಡ ರೇಣುಕಾಸ್ವಾಮಿ ಅವರು ಮತ್ತೆ ಮತ್ತೆ ಅಶ್ಲೀಲವಾದಂತಹ ಮೆಸೇಜನ್ನು ಮಾಡ್ತಾ ಇರ್ತಾರೆ. ಸಾಮಾನ್ಯವಾದ ಮೆಸೇಜ್ ಆಗಿದ್ದರೆ ಈ ಕೊಲೆ ಆಗ್ತಿರಲ್ಲ ಅಂತ ಅನಿಸುತ್ತೆ. ಯಾವಾಗ ಅಶ್ಲೀಲವಾದಂತಹ ಮೆಸೇಜನ್ನು ಮಾಡ್ತಾರೆ ಆವಾಗ ಪವಿತ್ರ ಗೌಡ ಅವರು ದರ್ಶನ್ ಅವ್ರಿಗೆ ಈ ವಿಷಯನ ತಿಳಿಸ್ತಾರೆ. ಅದಾದ ನಂತರ ದರ್ಶನ್ ಅವರು ಈ ವಿಚಾರದ ಬಗ್ಗೆ ತನ್ನ ಸ್ನೇಹಿತರ ಜೊತೆ ಚರ್ಚೆಯನ್ನು ಮಾಡ್ತಾರೆ. ಅದಾದ ಬಳಿಕ ರೇಣುಕಾಸ್ವಾಮಿನ ಚಿತ್ರದುರ್ಗದಿಂದ ಕರೆತಂದು ಕೊಲೆನ ಮಾಡ್ತಾರೆ. ಸದ್ಯಕ್ಕೆ ದರ್ಶನ್ ಅವರು ಮತ್ತು ಅವರ ಗ್ಯಾಂಗ್ ಪರಪ್ಪನ ಅಗ್ರಹಾರದಲ್ಲಿದೆ. ಸ್ವಲ್ಪ ಜನ ಬೆಂಗಳೂರು ಜೈಲಿನಲ್ಲಿ ಇದ್ದರೆ, ಇನ್ನು ಸ್ವಲ್ಪ ಜನ ತುಮಕೂರು ಜೈಲಿನಲ್ಲಿ ಇದ್ದಾರೆ. ದರ್ಶನ್ ಅವ್ರಿಗೆ ಜೈಲಿನ ಊಟ ಅಡ್ಜಸ್ಟ್ ಆಗ್ತಾ ಇಲ್ವಂತೆ, ಅತಿಸಾರವೂ ಕೂಡ ಆಗ್ತಾ ಇದೆಯಂತೆ. ಹಾಗೆಯೇ ಪವಿತ್ರ ಗೌಡ ಅವ್ರಿಗೂ ಕೂಡ ಅಲ್ಲಿನ ವಾತಾವರಣ ಇಷ್ಟ ಆಗ್ತಾ ಇಲ್ವಂತೆ. ಪವಿತ್ರ ಗೌಡ ಅವ್ರನ್ನ ನೋಡೋದಕ್ಕೆ ಹೋದಾಗ ಮನೆಯವ್ರ ಜೊತೆ ಈ ವಿಚಾರವನ್ನು ಹೇಳ್ಕೊಂಡು ಅತ್ತಿದಾರಂತೆ. ದರ್ಶನ್ ಅವರ ಲಾಯರ್ ಕೂಡ ಮನೆ ಊಟಕ್ಕೆ ದರ್ಶನ್ ಅವ್ರಿಗೆ ಅರ್ಜಿಯನ್ನು ಹಾಕಿದ್ರು ಕೋರ್ಟ್ಗೆ. ಬಟ್ ಕೋರ್ಟ್ ಅದನ್ನು ನಿರಾಕರಿಸಿದೆ. ಮನೆ ಊಟ ಬೇಡ, ಜೈಲಿಗೆ ಎಲ್ಲರಿಗೂ ಏನು ಊಟ ಸಿಗುತ್ತೋ ಅದೇ ಕೂಡ ದರ್ಶನ್ ಅವ್ರಿಗೆ ಸಿಗಬೇಕು ಅಂತ ಕೋರ್ಟ್ ತೀರ್ಮಾನ ಕೊಟ್ಟಿದೆ. ದರ್ಶನ್ ಅವರ ಪತ್ನಿ ಕೂಡ ವಿಜಯಲಕ್ಷ್ಮಿ ಅವರು ದರ್ಶನ್ ಅವ್ರನ್ನ ಹೊರತರಬೇಕು ಅಂತ ಹರಸಾಹಸವನ್ನು ಮಾಡ್ತಾ ಇದ್ದಾರೆ. ವಿಜಯಲಕ್ಷ್ಮಿಗೆ ಬೆನ್ನೆಲುಬಾಗಿ ದರ್ಶನ್ ಅವರ ಸಹೋದರರು ಕೂಡ ನಿಂತಿದ್ದಾರೆ. ಈ ಕೊಲೆ ಪ್ರಕರಣ ಹೊರಗೆ ಬರ್ತಾ ಇದ್ದಂತೆ ಕೂಡ ದರ್ಶನ್ ಅವ್ರ ಬಗ್ಗೆ ಯಾರು ಕೂಡ ಮಾತಾಡ್ತಿರಲಿಲ್ಲ. ಅವರ ಸ್ನೇಹಿತರಾಗಿರ್ಬೋದು, ಹಾಗೆಯೇ ಫ್ಯಾಮಿಲಿಯವರಾಗಿರ್ಬೋದು, ಹಾಗೆಯೇ ಸಹನಟರ ನಟಿಯರು ಕೂಡ ಯಾರೂ ಈ ವಿಷಯದ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಅವರು ಜೈಲಿಗೆ ಹೋದ ನಂತರ ಮೊದಲೇ ಬಾರಿಗೆ ವಿಜಯಲಕ್ಷ್ಮಿ ಅವರು ಭೇಟಿ ನೀಡಿದ್ದರು. ವಿಜಯಲಕ್ಷ್ಮಿ ಅವರು ಕೂಡ ದರ್ಶನ್ ಅವರು ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ತಿಳಿದ ತಕ್ಷಣ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಆಕ್ಟಿವೇಟ್ ಮಾಡಿದರು. ಅದಾದ ನಂತರ ಡಿಆಕ್ಟಿವೇಟ್ಗಿಂತ ಮುಂಚೆನೇ DPಯನ್ನು ತೆಗೆದಿದ್ರು. ದರ್ಶನ್ ಅವರು ಮತ್ತು ವಿಜಯಲಕ್ಷ್ಮಿ ಅವರು ಇದ್ದಂತಹ ಫೋಟೋವನ್ನು ಇನ್ಸ್ಟಾಗ್ರಾಮಿಂದ ತೆಗೆದಿದ್ರು. ಅದಾದ ನಂತರ ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಆಕ್ಟಿವೇಟ್ ಮಾಡಿ ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ದಿನ ದೂರನೇ ಇದ್ದರು. ಅದಾದ ಬಳಿಕ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ದರ್ಶನ್ ಅವ್ರನ್ನ ಭೇಟಿಯಾಗಲು ಜೈಲಿಗೆ ಮೊದಲ ವ್ಯಕ್ತಿ ಹೋಗಿದ್ದು ಅಂತ ಹೇಳಿದರೆ ಪತ್ನಿ ವಿಜಯಲಕ್ಷ್ಮಿ ಅಂತಲೇ ಹೇಳ್ಬೋದು. ಹಾಗೆಯೇ ಮಗನೂ ಕೂಡ ಕರ್ಕೊಂಡು ಹೋಗಿದ್ರು. ಅದಾದ ನಂತರ ಒಬ್ಬೊಬ್ಬರಾಗಿ ಹೋಗಿ ಸಹನಟರು, ನಟಿಯರು, ಹಾಗೆಯೇ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ದರ್ಶನ್ ಅವ್ರನ್ನ ಹೋಗಿ ಭೇಟಿ ಮಾಡಿ ಮಾತಾಡಿಸ್ಕೊಂಡು ಬಂದಿದ್ದಾರೆ. ಹಾಗೆ ಪವಿತ್ರ ಗೌಡ ಗೆಳತಿ ಸಮಂತಾ ಕೂಡ ದರ್ಶನ್ ಅವ್ರನ್ನ ಭೇಟಿ ಮಾಡಿದ್ದಾರೆ. ಹಾಗಿದ್ರೆ ಪವಿತ್ರ ಗೌಡ ಗೆಳತಿ ಸಮಂತಾಗೂ ನಟ ದರ್ಶನ್ಗೂ ಏನು ಸಂಬಂಧ? ವಿಸಿಟಿಂಗ್ ಬುಕ್ಕಲ್ಲಿ ಏನು ಬರ್ದಿತ್ತು ಎಲ್ಲ ತಿಳಿಸ್ಕೊಡ್ತೀನಿ. ಫುಲ್ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಜೈಲು ಸೇರಿದ್ದಾರೆ. ಜೈಲು ಹಕ್ಕಿ ಆಗಿರುವ ಇಬ್ಬರನ್ನು ನೋಡಲು ಜೈಲಿಗೆ ಅನೇಕರು ಭೇಟಿ ನೀಡುತ್ತಿದ್ದಾರೆ. ದರ್ಶನ್ ಭೇಟಿಗೆ ಬಂದ ಪವಿತ್ರ ಗೌಡ ಗೆಳತಿ ಸಮಂತಾ ವಿಸಿಟಿಂಗ್ ಬುಕ್ನಲ್ಲಿ ಎಂತ ಬರೆದಿದ್ದಾರೆ? ಇವರಿಬ್ಬರ ನಡುವಿನ ಸಂಬಂಧ ಏನು? ಪವಿತ್ರ ಗೌಡಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ ಎನ್ನುವ ಕಾರಣಕ್ಕೆ ನಟ ದರ್ಶನ್ ಆ್ಯಂಡ್ ಗ್ಯಾಂಗ್ ರೇಣುಕಾಸ್ವಾಮಿ ಎಂಬಾತನನ್ನು ಕೊಲೆ ಮಾಡಿದ್ದಾರೆ ಎನ್ನಲಾಗ್ತಿದೆ. ಪೊಲೀಸರು ತನಿಖೆಯಿಂದ ಹಲವು ವಿಚಾರಗಳನ್ನ ಬಯಲಾಗ್ತಿದೆ. ನಟ ದರ್ಶನ್ ವಿಚಾರಣಾಧೀನ ಕೈದಿಯಾಗಿ ಜೈಲು ಸೇರಿದ್ದಾರೆ.
ಆರಂಭದಲ್ಲಿ ಕುಟುಂಬಸ್ಥರನ್ನು ಮಾತ್ರ ಭೇಟಿಯಾಗುವುದಾಗಿ ಹೇಳಿದ ದರ್ಶನ್ರನ್ನು ಪವಿತ್ರ ಗೌಡ ಗೆಳತಿ ಸಮಂತಾ ಕೂಡ ಭೇಟಿಯಾಗಿದ್ರು. ಸಮಂತಾ ಅವರಿಗೂ ನಟ ದರ್ಶನ್ ಅವರಿಗೂ ಏನು ಸಂಬಂಧ ಎನ್ನುವ ಚರ್ಚೆಗಳು ಕೂಡ ಹುಟ್ಟಿಕೊಂಡಿತ್ತು. ಪವಿತ್ರ ಗೌಡ ಗೆಳತಿ ಸಮಂತಾ ದರ್ಶನ್ ಭೇಟಿಯಾಗಿದ್ದು ಯಾಕೆ ಎನ್ನುವ ಪ್ರಶ್ನೆ ಕೂಡ ಹಬ್ಬಿತ್ತು. ರೇಣುಕಾಸ್ವಾಮಿ ಹತ್ಯೆಗೆ ಬಳಸಿದ್ದಾರೆ ಎನ್ನಲಾಗ್ತಿದ್ದ ಎಲೆಕ್ಟ್ರಿಕ್ ಶಾಕ್ ಡಿವೈಸ್ ಖರೀದಿಗೆ ಸಮಂತಾ ಆರೋಪಿಗೆ ದುಡ್ಡು ಕೊಟ್ಟಿದ್ದಾರೆ ಎನ್ನುವುದು ತನಿಖೆಯಿಂದ ಬಯಲಾಗಿತ್ತು. ಇದೇ ವಿಚಾರಕ್ಕಾಗಿ ಸಮಂತಾ ಅವರನ್ನು ಪೊಲೀಸರು 2 ಬಾರಿ ವಿಚಾರಣೆ ಕೂಡ ನಡೆಸಿದ್ರು. ಈ ಬೆಳವಣಿಗೆಯ ನಡುವೆಯೇ ಸಮಂತಾ ದರ್ಶನ್ ಅವರನ್ನು ಭೇಟಿಯಾಗಿದ್ರು. ದರ್ಶನ್ ಹಾಗೂ ಸಮಂತಾ ಇಬ್ಬರು ಅಣ್ಣ ತಂಗಿಯಂತೆ ಆತ್ಮೀಯರಾಗಿದ್ರು ಎನ್ನಲಾಗ್ತಿದೆ. ಪವಿತ್ರ ಗೌಡ ಆಪ್ತೆ ಸಮಂತಾ ಅವರನ್ನು ಇದುವರೆಗೂ 2 ಬಾರಿ ವಿಚಾರಣೆ ನಡೆಸಿದ್ದಾರಂತೆ. ಖುದ್ದು ಎಸಿಪಿ ಅವರೇ ಸಮಂತಾ ಪ್ರಶ್ನೆಗಳ ಸುರಿಮಳೆಗೈಸಿದ್ದಾರೆ. ವಿಚಾರಣೆ ವೇಳೆ ಸಮಂತಾ ಆರೋಪಿ ಧನ್ರಾಜ್ಗೆ ಹಣ ಕೊಟ್ಟಿರುವ ಬಗ್ಗೆ ಮಾಹಿತಿ ನೀಡಿದ್ರು ಎನ್ನಲಾಗ್ತಿದೆ. ದರ್ಶನ್ ಭೇಟಿಗೆ ಬಂದವರು ಎಷ್ಟು ಜನ ಗೊತ್ತಾ? ಜೂನ್ 25ರಿಂದ ಜುಲೈ 26ರ ಅವಧಿಯಲ್ಲಿ 30 ಜನ ಜೈಲಿನಲ್ಲಿರುವ ದರ್ಶನ್ ಅವರನ್ನು ಭೇಟಿಯಾಗಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ 4 ಬಾರಿ ಭೇಟಿಯಾಗಿದ್ದಾರೆ. ದರ್ಶನ್ ತಾಯಿ ಮೀನಾ ತೂಗುದೀಪ್, ಸಹೋದರ ದಿನಕರ್ ತೂಗುದೀಪ್ ಜುಲೈ 1ರಂದು ಭೇಟಿಯಾಗಿದ್ರು. ದರ್ಶನ್ ಸಹೋದರ ದಿನಕರ್ ತೂಗುದೀಪ್ 3 ಬಾರಿ ಜೈಲಿಗೆ ಬಂದು ದರ್ಶನ್ ಅವರನ್ನು ಭೇಟಿಯಾಗಿದ್ದಾರೆ. ಆರ್ಟಿಐ ಅರ್ಜಿಯಲ್ಲಿ ದರ್ಶನ್ ಭೇಟಿ ಲಿಸ್ಟ್ ಹೊರಬಿದ್ದಿದೆ. ಜೂನ್ 24ರಂದು ಪತ್ನಿ ವಿಜಯಲಕ್ಷ್ಮಿ ಬಂದಿದ್ರು. ಬಳಿಕ ಜೂನ್ 29ರಂದು ನಟಿ ರಕ್ಷಿತಾ ಅವರು ಬುಕ್ನಲ್ಲಿ ಸ್ನೇಹಿತೆ ಎಂದು ನಮೂದಿಸಿ ಭೇಟಿಯಾಗಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ 4 ಬಾರಿ ಭೇಟಿಯಾಗಿದ್ದಾರೆ ಎನ್ನಲಾಗ್ತಿದೆ. ಯಿಂದ ದರ್ಶನ್ ಭೇಟಿಯಾಗಿದೆ. ಆರ್ಟಿಐ ಕಾರ್ಯಕರ್ತ ನರಸಿಂಹಮೂರ್ತಿ ಸಲ್ಲಿಸಿದ ಆರ್ಟಿಐ ಅರ್ಜಿಗೆ ಜೈಲು ಅಧಿಕಾರಿಗಳು ಉತ್ತರ ನೀಡಿದ್ದಾರೆ. ಮಾಹಿತಿ ತಿಳಿದ ಬಳಿಕ ದರ್ಶನ್ ಭೇಟಿ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಆರ್ಟಿಐ ಕಾರ್ಯಕರ್ತ ನರಸಿಂಹಮೂರ್ತಿ, ನಟ ದರ್ಶನ್ಗಾಗಿ ನಿಯಮ ಉಲ್ಲಂಘನೆ ಮಾಡಲಾಗಿದೆ ಎಂದಿದ್ದಾರೆ. ವಿಚಾರಣಾಧೀನ ಕೈದಿಗಳ ಭೇಟಿಗೆ ಹತ್ತಿರದ ಸಂಬಂಧಿಗಳಿಗೆ ಮಾತ್ರ ಅವಕಾಶ ಕೋರ್ಟ್ ಆದೇಶವಿದೆ. ಆದರೆ ಜೈಲು ಅಧಿಕಾರಿಗಳು ದರ್ಶನ್ ಭೇಟಿಗೆ ತೆರಳುವ ಸ್ನೇಹಿತರಿಗೂ ಅವಕಾಶ ನೀಡಿದ್ದಾರೆ. ಕೋರ್ಟ್ ಆದೇಶದಲ್ಲಿ ಐವರಿಗೆ ಅವಕಾಶ ನೀಡಿ ಅರ್ಧ ಗಂಟೆ ಸಮಯ ನಿಗದಿ ಮಾಡಿದೆ. ಆದರೆ ಜೈಲು ಅಧಿಕಾರಿಗಳು ಜೈಲು ನಿಯಮಗಳನ್ನು ಗಾಳಿಗೆ ತೂರಿ ಭೇಟಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದರ ಜೊತೆಗೆ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ ಎಂದು ಆರೋಪಿಸಿದರು. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.